ಎಂಥ ಮಾಟ ಮಂತ್ರ ವಾಮಾಚಾರ ಆಗಿದ್ರೂ ಕೂಡ ತಕ್ಷಣ ಪರಿಹಾರ ಆಗಿಬಿಡುತ್ತೆ. ಈ ಒಂದು ಸರಳವಾದ ತಂತ್ರವನ್ನು ನೀವು ಮಾಡಿಕೊಳ್ಳಿ ಅಂತಲ್ಲ. ಅದು ಯಾವ ತಂತ್ರ ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಅಷ್ಟು ಅದ್ಭುತವಾಗುತ್ತೆ. ನಿಮ್ಮ ಎಂಥ ಮಾಟ ಮಂತ್ರ ವಾಮಾಚಾರ ಇದ್ರೂ ಕೂಡ ಆನ್ the spot ನಿಮಗೆ ಪರಿಹಾರ ಸಿಕ್ಕೇ ಬಿಡುತ್ತೆ. ಇದಕ್ಕೆ ಒಂದು ನೆಗೆಟಿವ್ ಮೈಂಡ್ ಅಂದರೆ 10 ಅಂಗಡಿ ಇಟ್ಟರೆ ದುಡ್ಡು ಯಾರಪ್ಪ ಕೊಡ್ತಾರೆ ಅನ್ನೋಂಥ ನೆಗೆಟಿವ್ ಮೈಂಡ್ಸೆಟ್ನ ಬಿಟ್ಬಿಡಿ ಫಸ್ಟು. ಶೀತ ಆಯ್ತಲ್ಲ, ಶೀತ ಇತ್ತು ಅಂತಂದರೆ ಅನಾವಶ್ಯಕವಾಗಿ ನಾವು ಇನ್ನು ಸ್ವಲ್ಪ ಒಂಚೂರು ಕೂಲ್ಡಾಗಿರೋದೇನಾದ್ರು ಕೊಡ್ತೀವಿ ಅಂತಂದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ vinayyogi Guruji ಅನ್ನೋಂಥ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಲೈಕ್ ಮಾಡಿ, ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವೇ ಚದ್ಮಿಷ್ಟವತಿ ಚಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಯತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯ್ತು ಅಂದರೆ, ಶೀತ ಆಯ್ತಲ್ಲ, ಶೀತ ಇತ್ತು ಅಂತಂದರೆ ಅನಾವಶ್ಯಕವಾಗಿ ನಾವು ಇನ್ನು ಸ್ವಲ್ಪ ಒಂಚೂರು ಕೂಲ್ಡಾಗಿರೋದೇನಾದ್ರು ಕುಡಿತೀವಿ ಅಂತಂದರೆ, ಅಥವಾ ಫ್ಯಾನ್ ಗಾಳೀಲಿ ಒಂದು 2 ಅವರ್ ಮಲಗ್ಬಿಟ್ಟು ಫ್ಯಾನ್ ಹಾಕ್ಬಿಟ್ಟಿರ್ತೀವಿ, ನಾವು ಮಲಗ್ಬಿಟ್ಟಿರ್ತೀವಿ, ಸುಮ್ಮನೆ ಫ್ಯಾನ್ ಗಾಳಿ ಬರ್ತಾಯಿತ್ತು ಫುಲ್ಲು, ಅದು ಥಂಡಿ ಆಗುತ್ತೆ, ಥಂಡಿಯಾಗಿ ಶೀತ ಆಗಿ ನೆಗಡಿ ಕೆಮ್ಮು ಜ್ವರ ಬರುತ್ತೆ. ಅದು ಏನಾಗುತ್ತೆ ಅಂದರೆ ನೋಡಿ, ಎಷ್ಟೊಂದು ಶೀತದಿಂದ ಜ್ವರ ಏನಕ್ಕೆ ಬರುತ್ತೆ ಅಂತಂದರೆ ಕಾರಣ ಈ ವಾತಾವರಣದಲ್ಲಿ ಇರುವಂತಹ ಬ್ಯಾಕ್ಟೀರಿಯಾಸು ಅಥವಾ ವೈರಸ್ಗಳು ಅದು ನಮಗೆ ಜಾಸ್ತಿ ಪ್ರಮಾಣದಲ್ಲಿ ಫ್ಯಾನ್ ಹಾಕ್ತಿರ್ತೀವಿ, ಇದೆಲ್ಲ ಏನು ಮಾಡಿದ್ರೆ ಕಂಠ ಕೂಲಾಗುತ್ತೆ. ಆ ಕೂಲಾಗಿ ಯಾವ ರೀತಿ ಥಂಡಿ ಇರುವಂಥ ಜಾಗದಲ್ಲಿ ಫಂಗಸ್ ಜಾಸ್ತಿ ನೀರು ನಿಲ್ಲ ಅಂತ ಫಂಗಸ್ ಕ್ರಿಯೇಟ್ ಆಗುತ್ತೋ, ಅದೇ ವಾತಾವರಣದಲ್ಲಿ ಈ ಥರದೊಂದು ಕ್ರಿಯೇಟ್ ತಣ್ಣಗಿತ್ತು ಅಂತಂದರೆ ಅದರಲ್ಲೇ ಒಂದು ಬ್ಯಾಕ್ಟೀರಿಯಾಸ್ಗಳು ಬೆಳೆದ್ಬಿಡುತ್ತೆ. ಅದು ಜಾಸ್ತಿ ಮಟ್ಟದಲ್ಲಿ ನಮಗೆ ಮೂಗಿಗೆ ಹೋದಾಗ ಅಥವಾ ನಮ್ಮ ಮೂಗಿನಲ್ಲಿ ಏನಂತಂದರೆ ನೋಡಿ, ಅದಕ್ಕೆ ನಾವು ನೀರು ಕುಡಿಬೇಕಾದ್ರೆ ಬಿಸಿ ಮಾಡಿಬಿಟ್ಟು ಕುಡೀರಿ, ಆರೋಗ್ಯ ಸಮಸ್ಯೆ ಬರಲ್ಲ ಅಂತ ಹೇಳ್ತಾ ಇದ್ವಿ. ಅಂದರೆ ಹೇಳ್ತಾರೆ ಡಾಕ್ಟರ್ಗಳೆಲ್ಲ ಹೇಳ್ತಾರೆ, ಅಂದರೆ ಕ್ರಿಮಿಗಳೆಲ್ಲ ಬೇಡದಂಥ ಕ್ರಿಮಿಗಳೆಲ್ಲ ಸತ್ತೋಗ್ಬಿಡ್ತದೆ ಅಲ್ವಾ. ಅದೇ ಥರ ನಮ್ಮ ಬಾಡಿ ಯಾವಾಗಲೂ ಹೀಟಾಗಿತ್ತು ಅಂತಂದ್ರೆ ಯಾವುದೇ ರೀತಿಯ ವೈರಸ್ಗಳು ಏನಿತ್ತು ಅಂದರೂ ಅದು ಹೊರಟೋಗ್ಬಿಡ್ತದೆ, ಅಂತಂದರೆ ಸತ್ತೋಗ್ಬಿಡ್ತದೆ. ಅದು ಯಾವಾಗಲೂ ಜಾಸ್ತಿ ಥಂಡಿ ಇತ್ತು ಅಂತಂದಾಗ ಒಳಗಡೆ ಯಾವ ರೀತಿ ನಮಗೆ ಹೊರಗಡೆ ಈ ಫಂಗಸ್ಗಳು ಬೆಳೀತವೆ, ಅದೇ ಥರ ದೇಹದಲ್ಲಿ ಕೆಲವೊಂದಾರು ಕ್ರಿಮಿಗಳು ಆ ವಾಟರಿಂದ ಕ್ರಿಯೇಟ್ ಆಗುತ್ತೆ ಫಾರ್ಮ್. ಆವಾಗ ನಮಗೆ ಶೀತ, ನೆಗಡಿ, ಕೆಮ್ಮು, ಜ್ವರ ಒಂದಕ್ಕೊಂದು ಸೇರಿಕೊಂಡು ನಮಗೆ ಇದಾಗ್ತಾ ಬರುತ್ತೆ. ಅದಕ್ಕೋಸ್ಕರ ಯಾವ ಒಂದು ಮುದ್ರೆಯನ್ನು ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾಯಿತು ಅಂತಂದರೆ, ಶೀತಕ್ಕೆ ಸೂರ್ಯ ಮುದ್ರೆ ನೋಡಿ, ಹೆಬ್ಬೆರಳು ಪ್ಲಸ್ ಉಂಗುರದ ಬೆರಳು, ಉಂಗುರದ ಬೆರಳನ್ನ ಸಂಪೂರ್ಣವಾಗಿ ಮಡಿಸ್ಬೇಕು, ತೋರ್ಬೆರಳು, ಮಧ್ಯದ ಬೆರಳು, ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು, ಗೊತ್ತಲ್ಲ. ಈ ಸೂರ್ಯ ಮುದ್ರೆಯನ್ನು ಮಾಡಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಮುದ್ರೆ ಇದು. ಇದನ್ನು ಬಾಡಿ ಹೀಟ್ ಆಗುತ್ತೆ, ಶೀತ, ನೆಗಡಿ, ಕೆಮ್ಮು ಯಾವುದೇ ರೀತಿಯಂಥ ಸಮಸ್ಯೆ ಇದ್ದರೂ ಕೂಡ ಹೊರಟಾಗ್ಬಿಡುತ್ತೆ. ಇದು ಮಾಡಿ ತುಂಬ ಚೆನ್ನಾಗಿ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಂತ ಮುದ್ರೆಯ ವಿಚಾರ. ಕೆಲಸದವರು, ನೀವೇನಾದ್ರು ಕೆಲಸದವ್ರು ಇಟ್ಕೊಂಡಿತ್ತು ಅಂದರೆ ಕೆಲಸದವ್ರು ಇಟ್ಕೊಂಡು ನೀವು ಕೆಲಸ ಕಾರ್ಯಗಳು ನಿಮಗೆ ಡಬಲ್ ಇನ್ಕಮ್ಮು. ಜೊತೆಗೆ ನೀವು ಒಬ್ಬ ವ್ಯಕ್ತಿ, ಎಕ್ಸಾಂಪಲ್ ನೀವು ಎಷ್ಟು ದುಡಿತಾ ಇದ್ದೀರಾ ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಂಡು ಒಂದು 50,000 ರೂಪಾಯಿ ದುಡಿತಾ ಇದ್ದೀರ ಅಂದ್ಕೊಳ್ಳಿ. ನಿಮ್ಮ ಥರನೇ ಇರುವಂಥ ಒಬ್ಬ ವ್ಯಕ್ತಿನ 3 ಜನ ಹಾಕೋತು ಅಂತಂದರೆ 50,000 ಇಂಟು 3 1.5 ಲಕ್ಷ, ಜೊತೆಗೆ ನೀವು 2 ಲಕ್ಷ ರೂಪಾಯಿ ದುಡ್ದಂಗೆ ನೀವು. ಅದರಲ್ಲಿ ನೀವು ಏನು ಮಾಡ್ತೀರಾ ಅಂತಂದರೆ ಅರ್ಧ ಅವ್ರಿಗೆ ಸಂಬಳನೇ ಕೊಟ್ಬಿಡಿ. ಏನು ಹೇಳಿ, ಅರ್ಧ ಅವ್ರಿಗೆ ಸಂಬಳವನ್ನೇ ಕೊಟ್ಬಿಡಿ. ಇನ್ನು ಮಿಕ್ಕಿದ ಎಷ್ಟಾಯಿತು? 2 ಲಕ್ಷದಲ್ಲಿ ಒಂದು 50,000 ಸಿಕ್ತು. ಅರ್ಧ ಅವ್ರಿಗೆ ಸಂಬಳ ಕೊಡ್ತು ಅಂತಂದರೆ 25,000, 20, 70, ಇನ್ನೂ 75,000 ಪ್ಲಸ್ 50,000 ಎಷ್ಟು ಬಂತು? 50 ಪ್ಲಸ್ 75 ಎಷ್ಟಾಯಿತು? 1.25 ಲಕ್ಷ ರೂಪಾಯಿ ನಿಮಗೆ ದುಡ್ಡು ಸಿಕ್ತು. ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ತು ಅಂತಂದರೂ ಕೂಡ ನೀವೊಂದು ಚಿಕ್ಕದೊಂದು ತರಕಾರಿ ಅಂಗಡಿ, 10 ತರಕಾರಿ ಅಂಗಡಿ ಇಡಿ, ಗೊತ್ತಲ್ಲ? 10 ತರಕಾರಿ ಅಂಗಡಿ ಇಡ್ತು ಅಂತಂದರೆ ನಿಮಗೆ ಒಂದು ತರಕಾರಿ ಅಂಗಡಿ ಇಟ್ಟಿದ್ರೆ 1 ಲಕ್ಷ ರೂಪಾಯಿ ವ್ಯಾಪಾರ ದುಡ್ಡು ಬರುತ್ತೆ ಅಂತಂದರೆ 10 ಲಕ್ಷ ಬಂತು. ಅದಲ್ಲ 5 ಲಕ್ಷ, 5 ಲಕ್ಷ ಡಬಲ್ ಬಂತಲ್ಲ, 124 ಅವರ್ಸು. ನೋಡಿ, ಶ್ರೀಮಂತರು ಶ್ರೀಮಂತರಾಗೋದು ಏನಕ್ಕೆ ಅಂದರೆ ಇದಕ್ಕೋಸ್ಕರ. 10 ಅಂಗಡಿ ಇಡಿ, 10 ಅಂಗಡಿ 4 ಅಂಗಡಿ ಲಾಸ್ ಆಗಿ ಇನ್ನು 6 ಅಂಗಡಿ ಬರುತ್ತೆ. ಮೊದಲೆಲ್ಲ ಸ್ವಲ್ಪ ಪ್ಲ್ಯಾನ್ ಉಪಯೋಗಿಸಿ ಆ 4 ಅಂಗಡಿನೂ ಹೆಂಗೆ ಪ್ರಾಫಿಟ್ ಮಾಡೋದಂತ ನೀವು ಮಾಡಿಬಿಡ್ಬೋದು. ಒಂದೇ ಸಮಯದಲ್ಲಿ ನಾನು ಹೇಳದ್ನಲ್ಲ, ನೀವು ಸಿಕ್ಕಾಪಟ್ಟೆ ದುಡ್ಡು ಇನ್ಕಮ್ ಮಾಡಬೇಕು ಅಂತಂದರೆ ಇದನ್ನು ಮಾಡಬೇಕು. ಇದಕ್ಕೆ ಒಂದು ನೆಗೆಟಿವ್ ಮೈಂಡ್ ಅಂದರೆ 10 ಅಂಗಡಿ ಇಟ್ಟರೆ ದುಡ್ಡು ಯಾರಪ್ಪ ಕೊಡ್ತಾರೆ ಅನ್ನೋಂಥ ನೆಗೆಟಿವ್ ಮೈಂಡ್ಸೆಟ್ನ ಬಿಟ್ಬಿಡಿ ಫಸ್ಟು. ನೀವು ದುಡ್ದೇ ದುಡಿತೀನಿ, ಪ್ರಾಫಿಟ್ ಬಂದೇ ಬರುತ್ತೆ ಅಂದರೆ ದುಡ್ಡು ಆಟೋಮೆಟಿಕ್ಕಾಗಿ ಬಂದೇ ಬರುತ್ತೆ. ಭಾಳಷ್ಟು ಜನ ನನಗೆ ಕೇಳ್ತಾ ಇರ್ತಾರೆ, ನಾನು ಸುಲಭವಾಗಿ ನನ್ನ ಕೆಲವರೆಲ್ಲ ಕೆಲಸ ಹೊರಟೋಯ್ತು ಅಥವಾ ಕೆಲಸ ಸಿಗ್ತಾ ಇಲ್ಲ, ನಾನು ಓದಿರೋದಕ್ಕೆ ನನಗೆ 50,000 ಸಿಗಬೇಕು, ಬರೀ 20,000 ರೂಪಾಯಿ ಕೊಡ್ತೀನಿ ಅಂತಾರೆ. ನಾನು ಹೇಳಿ, ಬಿಸ್ನೆಸ್ ಮಾಡಿರಿ ಗುರುಗಳೇ, ಬಿಸ್ನೆಸ್ಗೆ ದುಡ್ಡು ಯಾರು ಕೊಡ್ತಾರೆ? ಯಾರು ಕೊಡ್ತಾರೆ? ಎಷ್ಟು ಬಂಡವಾಳ ಬೇಕು ಗೊತ್ತಾ? ಇದೇ 21ನೇ ತಾರೀಕು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗ್ತಾಯಿದೆ. ಅದ್ಭುತವಾದಂಥ ಕುಂಡಲಿನಿ ಜಾಗೃತಿ ಮಾಡ್ಕೊಳ್ಳಿ. ಈ ಲೈಫಲ್ಲಿ ಕುಂಡಲಿನಿ ಜಾಗೃತಿಯನ್ನು ಮಾಡ್ಕೋತು ಅಂತಂದರೆ ನಿಮ್ಮನ್ನು ಎದುರಿಸುವಂಥವ್ರು ಯಾರೂ ಇಲ್ಲ, ಅಷ್ಟು ಅದ್ಭುತವಾಗುತ್ತೆ. ಹಣಕಾಸಿನ ಸಮಸ್ಯೆ ಆಗುತ್ತೆ. ಹಣಕಾಸಿನ ಸಮಸ್ಯೆಗೆ ನೀವು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬೇಕಾದ್ರೆ, ಜೀವನದ ಸಮಸ್ಯೆಗೆ ಕುಂಡಲಿನಿ ತಂತ್ರ ಅದ್ಭುತವಾದಂಥ ಒಂದು ತಂತ್ರ ಇದು. ಕುಂಡಲಿ ಜಾಗೃತಿ ಮಾಡ್ಕೊಳ್ಳಿ, ಗೊತ್ತಲ್ಲ. ಅದು ಎಂಥದ್ದೇ ಅನಾರೋಗ್ಯದ ಸಮಸ್ಯೆ ಇತ್ತು ಅಂತಂದರೂ ಕೂಡ ನಿವಾರಣೆ ಆಗಿಬಿಡ್ತದೆ, ಗೊತ್ತಲ್ಲ. ಜೊತೆಗೆ ನೀವೇನಂತಂದರೆ ಈ ಒಂದು ಶಿಬಿರದಲ್ಲಿ ನಾನು ಹೇಳ್ಕೊಳ್ಳಿ, ಮನಿ ಮ್ಯಾನೇಜ್ಮೆಂಟು ಹೆಂಗೆ ಮನಿ ಒಂದು 10-15 ಪಾಯಿಂಟ್ ಇದೆ, ಅದನ್ನು ತಿಳ್ಕೊಬಿಡ್ತು ಅಂತಂದರೆ ಸಾಕು, ಲೈಫ್ ಲಾಂಗ್ ನೀವು ದುಡ್ಡಿಲ್ಲ ಅಂದರೂ ಕೂಡ ನೀವು ಶ್ರೀಮಂತರು, ಅಷ್ಟು ಚೆನ್ನಾಗಿ ಆಗ್ತಾ ಬರ್ತೀರ, ಗೊತ್ತಲ್ಲ. ನೀವು ಏನು ಬೇಕಾದ್ರೂ ಈ ಒಂದು ಕುಂಡಲಿ ತಂತ್ರವನ್ನು ನೀವು ಊಹಿಸ್ಕೊಳ್ಳೋಕ್ಕಾಗದೇ ಇರೋಷ್ಟು ನೀವು ಹಣ, ಆಸ್ತಿ ಮತ್ತು ಎಲ್ಲವನ್ನು ನೀವು ಪಡ್ಕೋಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ವಿಚಾರ. ಅದಕ್ಕೋಸ್ಕರ ಆನ್ಲೈನ್ ಕ್ಲಾಸ್ ನೀವು ಅಟೆಂಡ್ ಮಾಡಿ, ಮಿಸ್ ಮಾಡಬೇಡಿ ಯಾವುದೇ ಕಾರಣಕ್ಕೂ. ಜೊತೆಗೆ ಯಾವ್ಯಾವ ಸಮಸ್ಯೆಗಳ ನಿವಾರಣೆ, ಗಂಡ ಹೆಂಡತಿ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ, ಮತ್ತು ಕೋರ್ಟು ಕಚೇರಿಗಳ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ, ಶತ್ರುಬಾಧೆ ನಿವಾರಣೆ ಆಗ್ತಾ ಬರುತ್ತೆ, ಮತ್ತು ಜನವಶೀಕರಣ ಧನವಶೀಕರಣ ಆಗ್ತಾ ಬರುತ್ತೆ, ಮತ್ತು ಈ ಕೆಟ್ಟ ಕೆಟ್ಟು ಆಲೋಚನೆ ಮಾಡಿ ಅಥವಾ ನೀವು ಏನೋ ದಡ್ಡತನದಿಂದ ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಜೀವನದ ಸಮಸ್ಯೆ ಮಾಡ್ಕೊಬಿಡುತ್ತೆ, ಎಲ್ಲವೂ ಕೂಡ ಸರಿ ಆಗ್ತಾ ಬರುತ್ತೆ. ಅದ್ಭುತವಾದಂಥ ಒಂದು ಬುದ್ಧಿ ನಿರ್ಮಾಣ ಆಗ್ತಾ ಬರುತ್ತೆ, ಅಖಂಡವಾದಂಥ ಒಂದು ಜ್ಞಾನ ಬರ್ತಾ ಹೋಗುತ್ತೆ. ಪ್ರತಿನಿತ್ಯ 3 ರಿಂದ 5 ನಿಮಿಷ ಟೈಮ್ ಕೊಟ್ಟರೆ ಸಾಕು, ರಿಚಾರ್ಜ್ ಆದಂಗೆ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ನೀವು ಏನಕ್ಕೆ ನೀವು ಅಟೆಂಡ್ ಮಾಡಬೇಕು ಅಂತಂದರೆ, ಇದು ನೀವು ಎಲ್ಲ ರೀತಿಯಂಥ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ, ಮತ್ತು ಆ ಸಮಸ್ಯೆಗಳು ಬರದೇ ರೀತಿ ತಡೆಯೋದಕ್ಕೆ, ಮತ್ತು ನಿಮ್ಮ ಫ್ರೆಂಡ್ಸು, ರಿಲೇಟಿವ್ಸ್, ತಂದೆ ತಾಯಿಗಳು ಅವ್ರಿಗೆ ಸಮಸ್ಯೆಗಳು ಬಂದಿತ್ತು, ನೀವೇ ಈ ಒಂದು ಕುಂಡಲಿ ತಂತ್ರವನ್ನು ಮಾಡಿ ಸಮಸ್ಯೆನ ಬಗೆಹರಿಸ್ಕೊಳ್ಳೋದಕ್ಕೆ, ಗೊತ್ತಲ್ಲ. ಸರ್ಟಿಫಿಕೇಟ್ ಕೋರ್ಸ್ ಆಗಿರುತ್ತೆ, ಖಂಡಿತವಾಗ್ಲೂ ಕೂಡ ಮಿಸ್ ಮಾಡದೆ ಜಾಯ್ನ್ ಆಗಿ. ಅದ್ಭುತವಾದಂಥ ಒಂದು ಇದು. ಈ ಸರಿ ತುಂಬ ಜನ ಜಾಯ್ನ್ ಆಗ್ತಾಯಿದ್ದಾರೆ, ನೀವು ಕೂಡ ಹಾಕಿ ಅದೆಲ್ಲ ಒಂದು ಬೆನಿಫಿಟ್ ತೊಗೊಳ್ಳಿ. ಕುಂಡಲಿನಿ ತಂತ್ರ ನೀವು ಕಲ್ತ್ಕೋತಂದರೆ ಪ್ರಪಂಚದಲ್ಲಿ ನಂಬರ್ 1 ವಿದ್ಯೆನ ನೀವು ಕಲ್ತ್ಕೊಂಡಂಗೆ, ಗೊತ್ತಲ್ಲ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಈ ಬಿಸ್ನೆಸ್ಗೆ ಬಂಡವಾಳ ಬೇಕು ಇಲ್ಲ ಅಂತ ನಾನು ಖಂಡಿತ ಹೇಳಲ್ಲ. ಆದರೆ ಬಂಡವಾಳ ಅಲ್ಲದೆ ಬೇರೆ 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 ಏನೇನೋ ಇದ್ದಾವೆ. ಬಿಸ್ನೆಸ್ಗೆ ಕೇವಲ ಬಂಡವಾಳ ದುಡ್ಡು ಬಿಸ್ನೆಸ್ ಮಾಡಬೇಕು ಅಂತಂದರೆ 20% ಅಷ್ಟು ಪಾತ್ರವನ್ನು ಮಾತ್ರ ವಹಿಸುತ್ತದೆ. ಇನ್ನು 80% ಬೇರೆ ಬೇರೆ ಏನೇನೋ ಎಲ್ಲ ಇದೆ. ನಾನು ಆ ವ್ಯಕ್ತಿ ಕೇಳಿದೆ, ಆಯ್ತಪ್ಪ ನೀವು ಬಂಡವಾಳ ಆಯ್ತು, ಆಯ್ತು 10 ಲಕ್ಷ ನೀನು ಕೊಡ್ತೀನಿ, 3 ತಿಂಗಳು ಬೇಡ, 6 ತಿಂಗಳು ಬೇಡ, 1 ವರ್ಷ ಟೈಮ್ ಕೊಡ್ತೀನಿ, ಅದನ್ನು ಡಬಲ್ ಮಾಡಿಕೊಡ್ತೀಯ ನೀನು, ಬಿಸ್ನೆಸ್ ಮಾಡಿಕೊಡ್ತೀನಿ? ಇಲ್ಲ, ಆಗಲ್ಲ. ಯಾಕೆ? ನೀನೇನಂತ ಇಗ್ತಾನೆ, ಬಂಡವಾಳ ಯಾರು ಕೊಡ್ತಾರೆ? ಈಗ 10 ಲಕ್ಷ ಕೊಡು, ಮಾಡಿ ಚಾಲೆಂಜ್ ತಗೊಂಡು ಮಾಡು. ಆಗಲ್ಲ. ಯಾಕೆ ಅಂದರೆ ಬೇರೆ ಬೇರೆ ಏನೋ ಬೇಕು, ಅದಕ್ಕೆ ಟೈಮ್ ಕೊಡಬೇಕು, ಶ್ರಮ ಕೊಡಬೇಕು, ಬುದ್ಧಿ ಉಪಯೋಗಿಸ್ಬೇಕು.
ಹೌದಲ್ಲ? ಪ್ರತಿಯೊಂದು ಎಲ್ಲವೂ ಕೂಡ ಇರ್ತವೆ. ಅದು 7 ನೀವು ತಿಳ್ಕೊಬೇಕು. ಆ 7 ವಿಚಾರವನ್ನು ನೀವು ತಿಳ್ಕೊಬಿಡ್ತು ಅಂತಂದರೆ ಲೈಫಲ್ಲಿ ನೀವು ಯಾವ ಬಿಸ್ನೆಸ್ ಮಾಡಿದ್ರೂ ಕೂಡ ಸಕ್ಸಸ್. ಅದೇನು ಅಂತ ನಾನು ಕುಂಡಲಿ ತಂತ್ರದ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಅದೆಲ್ಲ 7 7 ವಿಚಾರ ಪಾಯಿಂಟ್ಸ್ ಅದನ್ನು ತಿಳ್ಕೊಡ್ತು ಅಂದರೆ ನೀವು ಕೋಟಿ 100 ಕೋಟಿ ಹಾಕಿ 100 ಕೋಟಿಗೆ 1000 ಕೋಟಿ ಬರುತ್ತೆ. ಇದು ಚಾಲೆಂಜ್ ನಾನು ಬರ್ಕೊಡ್ತೀನಿ, ಅದನ್ನು ತಿಳ್ಕೊಬೇಕು. ಅದೇನು ಅಂತ ನಾನು ಕುಂಡಲಿ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಕುಂಡಲಿ ಕ್ಲಾಸಿಗೆ ಜಾಯ್ನ್ ಆಗಿ, ಗೊತ್ತಾಯ್ತಲ್ಲ? ನೀವೇನು ಮಾಡಬೇಕು ಅಂತಂದರೆ ಫಸ್ಟು ಮೇಯ್ನಾಗಿ ಮಲ್ಟಿಪ್ಲಿಕೇಶನ್ ಆಫ್ ಮ್ಯಾನ್ ಮಾಡ್ತು ಅಂತಂದರೆ 50,000ದ ಜೊತೆಗೆ ನಿಮಗೆ ಎಷ್ಟು ದುಡ್ಡು ಬಂತು ನೀವೇ ಲೆಕ್ಕ ಹಾಕ್ಕೊಳ್ಳಿ. ನಾ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಅದಲ್ಲ ಇದಕ್ಕೆ ಬಡವರು ಬಡವರಾಗಿ ಏನಕ್ಕೆ ಇರ್ತಾರೆ ಅಂದರೆ ಇದಕ್ಕೆ ಕಾರಣ. ಅದಲ್ಲ ಇದು ವಿಶೇಷವಾದ ತಂತ್ರದ ವಿಚಾರ. ಎಂಥ ಮಾಟ ಮಂತ್ರ ವಾಮಾಚಾರ ಆಗಿದ್ರೂ ಕೂಡ ತಕ್ಷಣ ಪರಿಹಾರ ಆಗಿಬಿಡುತ್ತೆ. ಈ ಒಂದು ಸರಳವಾದ ತಂತ್ರವನ್ನು ನೀವು ಮಾಡಿಕೊಳ್ಳಿ. ಗೊತ್ತಲ್ಲ? ಅದು ಯಾವ ತಂತ್ರ ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ವಿನಯ್ ಯೋಗಿ ಗುರೂಜಿ ಅನ್ನೋಂಥ ಯೂಟ್ಯೂಬ್ ಚಾನಲ್ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಲೈಕ್ ಮಾಡಿ, ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಇನ್ನು ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೊಳ್ಳೋಣ. ನೋಡಿ, ಈ ಮಾಟ ಮಂತ್ರ ವಾಮಾಚಾರ ಆಗಿರುತ್ತೆ. ಇದನ್ನು ಎಷ್ಟು ಸುಲಭವಾಗಿ ತಕ್ಕೋಬೋದು ಅಂತಂದರೆ ಅಷ್ಟು ಅದ್ಭುತವಾಗಿ ಸುಲಭವಾಗಿ ತಕ್ಕೊಳ್ಬೋದು. ಇದಕ್ಕೆ ಬೇಕಾಗಿರುವಂಥದ್ರ ಅನ್ನ, ಬಿಸಿ ಅನ್ನ ಮತ್ತು ಮೊಸರು, ಜೊತೆಗೆ ಕಾಳು ಮೆಣಸು ಬೇಕಾಗುತ್ತೆ, ಮತ್ತು ಕುಂಕುಮವನ್ನು, ಇಷ್ಟನ್ನು ತೆಗೆದುಕೊಳ್ಳಿ. ಏನಿಲ್ಲ, ನೀವೇನು ಮಾಡಿ ಅಂತಂದರೆ ಎಕ್ಕದ ಗಿಡವನ್ನು ಎಲ್ಲರೂ ನೋಡ್ಕೊಳ್ಳಿ. ಎಕ್ಕದ ಗಿಡ ಇರುತ್ತೆ. ಯಾಕಂದ್ರೆ ನಾನು ಹೇಳುವಂಥದ್ದು ತಂತ್ರವನ್ನು ಮಾಡಿ ನೀವು ಅಲ್ಲಿ ಹಾಕೋದಕ್ಕೆ ನೀವೇನು ಮಾಡಿ, ಅನ್ನವನ್ನು, ಅಕ್ಕಿಯನ್ನು ಅನ್ನವನ್ನು ಮಾಡಿ ಆ ಬೇಯಿಸಿ ಸ್ವಲ್ಪ ಒಂದು 3 ಇಡಿಯಷ್ಟು, 2 ಅಷ್ಟು 3 ಇಡಿಯಷ್ಟು ಒಂದು ಬಾಕ್ಸಲ್ಲಿ ತೆಗೆದುಕೊಂಡೋಗಿ ನೀವು ಇನ್ನೇನು ಮಾಡಿ ಅಂತ ಸ್ವಲ್ಪ ಬಾಳೆ ಎಲೆ ಇದ್ದರೆ ಒಳ್ಳೆಯದು. ಬಾಳೆ ಎಲೆ ಅದು ಸಿಗುತ್ತೆ. ಅದಕ್ಕೆ ನೀವೇನು ಮಾಡಿ ಅಂತ ಬಾಳೆ ಎಕ್ಕದ ಗಿಡದ ಹತ್ರ ಹೋಗಿ ನೀವು ಇದನ್ನು ತಂತ್ರವನ್ನು ಮಾಡಬೇಕು. ತಕ್ಷಣ ಪರಿಹಾರ ಆಗುತ್ತೆ, ಇಮ್ಮಿಡಿಯೇಟು. ಆ ಎಕ್ಕದ ಗಿಡ ನೆಗೆಟಿವ್ ಎಲ್ಲ ಎಳ್ಕೊಳ್ಳುತ್ತೆ. ನೀವು ಬಾಳೆ ಎಲೆಯನ್ನು ತೆಗೆದುಕೊಂಡು ಒಂದು ಅರ್ಧ ಬಾಳೆ ಎಲೆ ನೀವು 3 ಇಡೀ ಅನ್ನ ಮಾಡ್ಕೊಂಡಿರ್ತೀರಲ್ಲ, ಆ ಅನ್ನವನ್ನು ನೀವು ಹಾಕಿ ಮತ್ತು ಮೊಸರನ್ನು ಅದಕ್ಕೆ ಕಲಿಸ್ಬೇಕು ಅನ್ನಕ್ಕೆ. ಜೊತೆಗೆ 5-6 ಕಾಳು ಮೆಣಸನ್ನು ಕೂಡ ತಗೊಂಡುಕೊಂಡು ಹೋಗಬೇಕು, ಅದನ್ನು ಕೂಡ ಹಾಕಿ ಕಲಸಿ. ಆಮೇಲೆ ಒಂದು ನಿಂಬೆಹಣ್ಣು ನಾನು ಹೇಳಿದ್ದೀನಲ್ಲ, ಆ ಒಂದು ನಿಂಬೆಹಣ್ಣು ತೆಗೆದುಕೊಂಡು 9 ಬಾರಿ ಹಿಂಗೆ ಹಿಂಗೆ 9 ಬಾರಿ ಹಿಂಗೆ ತೆಗೆದುಕೊಂಡು ನೀವೇನು ಮಾಡಬೇಕು ಅಂತಂದರೆ ಅಲ್ಲೇ ಚಾಕುನ ತೊಗೊಂಡೋಗಿರಿ, ಚಾಕುನ ತೊಗೊಂಡು ಕಟ್ ಮಾಡಿ, ತುಂಬ ಸರಳವಾದಂಥದ್ದು, ಇದೇನು ತಲೆ ಕೆಡಿಸ್ಕೊಂಡು ಕಟ್ ಮಾಡಿ ಅದನ್ನು ಆ ನಿಂಬೆಹಣ್ಣಿಗೆ ಈ ಕಟ್ ಮಾಡಿರ್ತಾರಲ್ಲ ನಿಂಬೆಹಣ್ಣೆ, ಕುಂಕುಮ ಸವರ್ಬಿಟ್ಟು ಆ ಕುಂಕುಮ ಎರಡಕ್ಕೂ ಎರಡು ಗೋಳ್ಗಿಸ್ಬಿಟ್ಟು ಆ ಮೊಸರನ್ನಕ್ಕೆ ಸುರಿರಿ. ಹಣಕಾಸಿನ ಸಮಸ್ಯೆಗೆ ತಲೆನೇ ಕೆಡಿಸ್ಕೊಬಿಡಿ. ನಮ್ಮ ಹತ್ರ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತ ಇದೆ ಗೊತ್ತಲ್ಲ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಇಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂದರೆ ನಿವಾರಣೆ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ಅದು ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ತಲೆನೇ ಕೆಡಿಸ್ಕೊಬೇಡಿ. ಬಿಸ್ನೆಸ್ಸು ಪ್ರಾಫಿಟ್ ಬರ್ತಾಯಿಲ್ಲ, ಬರ್ತಾ ಬರ್ತಾ ಲಾಸ್ ಆಗ್ತದೆ, ಎಷ್ಟೇ ಕಷ್ಟಪಟ್ಟು ದುಡ್ಡೇ ಉಳ್ಸೋಕ್ಕಾಗ್ತಾಯಿಲ್ಲ ಗುರುಗಳೇ, ಮಕ್ಕಳು ಎಜುಕೇಷನ್ ಮಾಡ್ಸೋಕ್ಕಾಗ್ತಾಯಿಲ್ಲ, ಮಕ್ಳಿಗೆ ಮದುವೆ ಮಾಡಬೇಕು ಒಂದು 15 ಲಕ್ಷ ಖರ್ಚಾಗುತ್ತೆ, ಮಕ್ಳಿಗೆ ಆಸ್ತಿ ಪಾಸ್ತಿ ಅಂತ ಏನೂ ಮಾಡೇ ಇಲ್ಲ, ಒಡವೆ ಗಿಡವೆ ಅಂತ ನಾವೇನೂ ಮಾಡಿಸ್ಕೊಳ್ಳೋಕ್ಕೆ ಆಗಿಲ್ಲ. ಮತ್ತು ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಕಾರ್ಗೆ ನಾವು ಬುದ್ಧಿ ಹೇಳ್ತಾ ಇದ್ವಿ, ಏಯ್ ಜೀವನದಲ್ಲಿ ಮುಂದೆ ಬಂದ, ಇವಾಗ ಅವ್ರು ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ, ಒಡವೆಗಳು ಮಾಡಿಸ್ಕೊಂಡಿದ್ದಾರೆ, ಮತ್ತು ಆಸ್ತಿ ಪಾಸ್ತಿ ಮಾಡಿದ್ದಾರೆ, ಫಾರಿನ್ ಟ್ರಿಪ್ಪಿಗೆಲ್ಲ ಹೋಗಿ ಬಂದಿದ್ದಾರೆ ಕೊಟ್ಟರೆ, ಬಟ್ ನಮಗಿನ್ನೂ ಆಗ್ತಾಯಿಲ್ಲ, ನಾವು ಏನು ಮಾಡೋದು ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ನಿಮಗೆ 6 ತಿಂಗಳಲ್ಲಿ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದು ನಿವಾರಣೆ ಆಗಿಬಿಡುತ್ತೆ. 100% ರಿಸಲ್ಟ್. ಇದು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ರೆಸ್ಟ್ರಿಕ್ಷನ್ಸ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಇದೆಲ್ಲ ಕರ್ಮ ಕಳೆದಿದ್ರೆ ಮಾತ್ರ ತಗೊಳಕ್ಕಾಗೋದು, ಎಲ್ಲರೂ ಕೂಡ ತೆಗೊಳಕ್ಕಾಗೋದಿಲ್ಲ ಇದನ್ನು. ಹಾಗಾಗಿ 10 ಬಾರಿ ನೀವು ಸಂಕಲ್ಪ ಮಾಡಿ, 11ನೇ ಬಾರಿಗೆ ನಿಮ್ಗೆ ಹೇಗೋ ನಿಮ್ಮ ಮನೆ ಒಳಗಡೆ ಅಷ್ಟಲಕ್ಷ್ಮಿ ಇರ್ತದೆ, ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನೀವು ನೆಲೆಸ್ತಾ ಹಾಗೆ ಗೊತ್ತಲ್ಲ. 100% ಕೆಲಸ ಆಗುತ್ತೆ. ಹಿಂದೆ ಆಗಿತ್ತು, ಈಗಲೂ ಆಗ್ತದೆ, ಇನ್ನು ಮುಂದೆಗೂ ಕೂಡ ಹಾಗೇ ಆಗುತ್ತೆ. ಇದೆ ಅಷ್ಟಲಕ್ಷ್ಮಿ ಅಂತದ ಪವರ್ ಅಂದರೆ ಇದೇನೆ ಗೊತ್ತಲ್ಲ. ನೀವು ಹಣಕಾಸಿನ ಸಮಸ್ಯೆ ಅಂತಂದ್ರೆ ಮರೆತು ಬಿಡಿ, ಇನ್ನು ಮುಂದೆ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಅಷ್ಟು ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಅಂತದ ವಿಚಾರ. ಹಿಂಡಿ ಸಾಕು, ಅದನ್ನು ಅಲ್ಲೇ ಈ ಎಕ್ಕದ ಗಿಡದ ಕೆಳಗಡೆ ಇಟ್ಬಿಟ್ಟು ಬನ್ನಿ. ಕೆಲವೇ ದಿನಗಳಲ್ಲಿ ನೋಡಿ, ಕೆಲವೇ ದಿನ, ಕೆಲವೇ ಕ್ಷಣಗಳಲ್ಲಿ ನೀವು ಹಂಗೆ ಅದನ್ನು ಫೀಲ್ ಮಾಡ್ಬೋದು. ಹಂಗೆ ನೆಗೆಟಿವ್ ಎನರ್ಜಿ ಹಂಗೆ ದರ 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 ಅಂತ ಇಳಿತಾ ಹೋಗುತ್ತೆ. ಅಷ್ಟು ಅದ್ಭುತವಾಗುತ್ತೆ. ನಿಮ್ಮ ಇಂಥ ಮಾಟ ಮಂತ್ರ ವಾಮಾಚಾರ ಇದ್ರೂ ಕೂಡ ಆನ್ the spot ನಿಮಗೆ ಪರಿಹಾರ ಸಿಕ್ಕೇ ಬಿಡುತ್ತೆ. ತುಂಬ ಸರಳ. ನಾನು ಹೇಳಿದ್ನಲ್ಲ, ಮೊಸರನ್ನ ಕಲಸ್ಕೊಂಡು ಕಾಳುಮೆಣಸನ್ನು ಹಾಕಿ ಗೊತ್ತಲ್ಲ, ಒಂದು ಅದನ್ನು ಬಾಳೆ ಎಲೆಯಲ್ಲಿ ಇಟ್ಟು ಈ ಅರಳಿ ಮರದ ಕೆಳಗಡೆ ಇಟ್ಟು ನಿಂಬೆಹಣ್ಣು ಕತ್ತರಿಸಿ, ನಿಂಬೆಹಣ್ಣು ನಿವಾಳಿಸ್ಕೊಂಡು ಅದನ್ನು ಕತ್ತರಿಸಿ ಕುಂಕುಮವನ್ನು ಸವರಿ ಅದಕ್ಕೆ ಹಿಂಡಿ ಅದನ್ನು ಅದ್ರ ಕೆಳಗಡೆ ಇಟ್ಟರೆ ಸಾಕು. ಬೆವರು ಸುರಿತೆ ನಿಮಗೆ, ಅಷ್ಟು ನಿಮಗೆ ನೆಗೆಟಿವ್ ಎನರ್ಜಿ ಹೋಗುತ್ತೆ. ಅತ್ಯದ್ಭುತವಾದಂಥದ್ದು.
ಗೊತ್ತಲ್ಲ. ಈ ಎಕ್ಕದ ಗಿಡಗಳು ಮೊಸರನ್ನು ಆಕರ್ಷಣೆ ಮಾಡುತ್ತೆ, ಅದನ್ನು ಎಳೆಯುತ್ತೆ. ಅಂದರೆ ಅದಕ್ಕೆ ಹವಿಸ್ಸನ್ನು ಕೊಟ್ಟು ನಾವು ಅದನ್ನು ಹೇಳಿ ಎಕ್ಕದ ಗಿಡಕ್ಕೆ ಅದ್ಭುತವಂತ ಶಕ್ತಿ ಇರುತ್ತೆ, ನಿಮ್ಮ ನೆಗೆಟಿವ್ನೆಲ್ಲ ಎಳೆದು ಬಿಡಿಸಾಕ್ಬಿಡುತ್ತೆ. ಹಾಗಾಗಿ ಆ ತಂತ್ರವನ್ನು ಮಾಡ್ಕೊಳ್ಳಿ, ಗೊತ್ತಲ್ಲ. ಇದು ವಿಶೇಷವಾದ ತಂತ್ರ. ಮತ್ತು ಯಾರ್ಯಾರಿಗೆ ಮಾಟಮಂತ್ರ ವಾಮಾಚಾರ ಆಗಿದೆಯೋ ಅವರು ನಿಮ್ಮ ಹೆಸರನ್ನ ಬರೆದು ಓಂ ರೀಂ ಶ್ರೀಂ ಐಶ್ವರ್ಯಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲಿರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ನಿಮಗೆ ಕಳಿಸಿ, ಗೊತ್ತಲ್ಲ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ಅಲ್ಲಿ ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ನಿಮಗೆ ಸಮಸ್ಯೆಗಳು, ಮಾಟಮಂತ್ರ ವಾಮಾಚಾರಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಲ್ಲ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದ ಒಂದು ಕುಂಡಲಿನಿ ತಂತ್ರದ ವಿಚಾರ. ನಾವು ಹೊಸದಾಗಿ ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರವನ್ನು ಮಾಡಿದ್ವಿ. ಇಲ್ಲಿ ತುಂಬ ಜನರ ಒಂದು ಮಾಹಿತಿ ಅಂದರೆ ಯಾರ್ಯಾರು ಮದುವೆ ಆಗಬೇಕು ಅಂದರೆ ಡಾಕ್ಟ್ರು, ಇಂಜಿನಿಯರು, ದೊಡ್ಡ ದೊಡ್ಡ ಪ್ರೊಫೆಷನ್ನು, ಬಿಸ್ನೆಸ್ಸಲ್ಲಿರುವಂಥವ್ರು ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲ ಎಷ್ಟೊಂದು ಜನ ಜಾತಕ ಬಂದು ನಮ್ಗೆ ತೋರಿಸ್ತಾ ಇದ್ದಾರೆ. ಊರುಗಳೇ ನಮಗೊಂದು ಹೆಣ್ಣು ಯಾವ್ದಾರು ಹೆಣ್ಣಿದ್ರೆ ಹುಡುಕಿ ಹೇಳಿ, ನಿಮ್ಮ ಎಷ್ಟೊಂದು ಜಾತಕಗಳು ಬರುತ್ತೆ, ನೀವು ನೋಡಿ, ಯಾಕಂದರೆ ಮದುವೆ ಆಗುತ್ತೋ ಇಲ್ವೋ ಅಂತ ಕೇಳ್ತಾ ಇರ್ತಾರೆ, ಅಂಥವ್ರಿಗೆ ನಮ್ಗೆ ಹುಡುಕೊಡಿ ಅಂತ. ಅದಕ್ಕೋಸ್ಕರ ನಾನೇನು ಮಾಡ್ಬಿಟ್ಟಿದ್ದೆ ಅಂತಂದರೆ ವಧುವರಾನ್ವೇಷಣೆ ಮಾಹಿತಿ ಕೇಂದ್ರನೇ ಮಾಡಿ ಐಶ್ವರ್ಯ ವಧುವರ ಮಾಹಿತಿ, ಇದಕ್ಕೆ ವೆಬ್ಸೈಟ್ ಇದೆ ಮತ್ತು ಆ್ಯಪ್ ಇದೆ. ನೀವು ಅದರಲ್ಲೂ ಕೂಡ ನೀವು ರಿಜಿಸ್ಟರ್ ಆಗ್ಬೋದು, ಗೊತ್ತಲ್ಲ. ಇಲ್ಲಾಂದರೆ ನಮ್ಮ ಆಫೀಸಿಗೆ ನೀವು ಫೋನ್ ಮಾಡಿ ಅದರಲ್ಲೂ ಕೂಡ ನಿಮ್ಮ ಅದ್ಭುತವಂತ ಮಾಹಿತಿ. ಈಗ ಆಲ್ರೆಡಿ ಸುಮಾರು ಒಂದು ನಾನು ಸ್ಟಾರ್ಟ್ ಮಾಡೋದ್ರಿಂದ ಒಂದು 7-8 ಜೋಡಿಗೆ ಮದುವೆ ಫಿಕ್ಸ್ ಆಯಿತು ನಮ್ಮ ಕಡೆಯಿಂದ. ಅದಕ್ಕಿಂತ ಮುಂಚೆ ನಾನು ಸಪ್ರೇಟಾಗಿ ವೈಯಕ್ತಿಕವಾಗಿ ಒಂದು 40-50 ಮದುವೆ ಮಾಡಿದ್ದೀನಿ. ಅದಾದಮೇಲೆ ಇವಾಗ ತುಂಬ ಜನ ಒಂದು ಒತ್ತಾಯದ ಮೇರೆಗೆ ಮಾಡಿದ್ದೀನಿ. ಆ್ಯಪ್ ಇದೆ, ಅದರಲ್ಲೂ ಕೂಡ ನೀವು ನೋಡ್ಬೋದು. ವೆಬ್ಸೈಟ್ ಇದೆ, ಅದರಲ್ಲೂ ಕೂಡ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ಇಲ್ಲಾಂದರೆ ನಮ್ಗೆ ಫೋನ್ ಮಾಡಿ. ಇಂಥ ಎಷ್ಟೊಂದು ಜನಕ್ಕೆ ಮನೇಲಿ ಹೆಣ್ಣು ತಂದೆ ಇರಲ್ಲ, ಹೆಣ್ಮಕ್ಳು ನೋಡಬೇಕು, ಯಾರೂ ಕೂಡ ನೋಡೋರು ಇರಲ್ಲ, ಅಂಥವ್ರಿಗೂ ಕೂಡ ನೀವು ಹೇಳಿ ಖಂಡಿತವಾಗ್ಲೂ ಕೂಡ ನಾವು ನಮ್ಮ ಒಂದು ಟೀಮ್ ಏನಿದೆ ನಿಮಗೆ ಅದಕ್ಕೆ ಸದಾ ನಿಮ್ಮ ಒಂದು ಸೇವೆಗೆ ನಿರತವಾಗಿದೆ ನಮ್ಮ ಒಂದು ಟೀಮು. ಯಾಕಂದರೆ ಇದು ಒಂದು ಮದುವೆ ಮಾಡೋಂಥದ್ದು ಪುಣ್ಯದ ಕೆಲಸ, ಇದು ಮತ್ತು ಎಲ್ರಿಗೂ ಸಿಗಲ್ಲ. ಹಾಗಾಗಿ ಯಾವುದೇ ಪ್ರೊಫೆಷನ್ ಆಗಿರ್ಬೋದು, ಗೊತ್ತಲ್ಲ, ಫಾರಿನಲ್ಲಿರುವಂಥ ಗಂಡಾಗಿರ್ಬೋದು ಅಥವಾ ಫಾರಿನಲ್ಲಿ ಇರೋದು ಹುಡುಗಿ ಇರದೇ ಇರ್ಬೋದು, ನಮ್ಮ ಹತ್ರ ಬರ್ತಾ ಇರುತ್ತೆ, ತುಂಬ ಪ್ರೊಫೈಲ್ ಬರುತ್ತೆ, ಡಾಕ್ಟರ್ಸು, ಇಂಜಿನಿಯರು, ಪ್ರೊಫೆಷನ್ಸು. ಯಾಕಂದರೆ ಅವ್ರಿಗೆ ತಕ್ಕಬೇಕಾಗಿರೋಂಥ ಸಿಗಲ್ಲ, ನಾವು ಅದಕ್ಕೋಸ್ಕರ ನಮ್ಮ ಹತ್ರ ಬರ್ತಾರೆ. ಇದನ್ನು ನಾವು ಶಾಸ್ತ್ರೀಯವಾಗಿ ಇದನ್ನು ನೋಡಿ, ಜಾತಕವನ್ನು ಕುಂಡಲಿನ ನೋಡಿ ಪರಿಶೀಲನೆ ಮಾಡಿ ಇಟ್ಟಿರ್ತೀವಿ, ನಮ್ಗೆ ಈಸಿಯಾಗಿ ನಮ್ಗೆ ಸಿಕ್ಬಿಡ್ತದೆ. ಹಾಗಾಗಿ ಯಾರೇ ಇದು ಫಸ್ಟು ನಿಮಗೆ ಫೋನ್ ಮಾಡಿ ರಿಜಿಸ್ಟರ್ ಮಾಡಿದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ರಿಜಿಸ್ಟರ್ ಮಾಡಿ ಫೋಟೋವನ್ನು ಕಳಿಸಿ, ಬಯೋಡೇಟಾವನ್ನು ಕಳಿಸಿ. ನಾವು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಆ್ಯಪಲ್ಲೆಲ್ಲ ನಾವು ಅಪ್ಲೋಡ್ ಮಾಡ್ತೀವಿ. ಅದರಲ್ಲೂ ಕೂಡ ನಿಮಗೆ ಸಾಕಷ್ಟು ಕರೆಗಳು ಬರ್ತವೆ, ನಿಮಗೆ ಈ ಥರ ಒಂದು ಹೆಣ್ಣಿದೆ, ಒಂದು ಗಂಡಿದೆ ಅಂತ. ಅದ್ಭುತ ಒಂದೊಂದು ಮ್ಯಾಚ್ ಮೇಕಿಂಗ್ ಅಂತ ಹೇಳ್ಬೋದು, ಗೊತ್ತಲ್ಲ. ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಖಂಡಿತವಾಗ್ಲೂ ಕೂಡ ನೀವು ಯಾರ್ಯಾರಿಗೆ ಮದುವೆ ಆಗಿಲ್ಲ ಅಥವಾ ನಿಮಗೆ ಬೇರೆಯವ್ರಿಗೆ ಯಾರಿಗಾದ್ರು ತಿಳಿಸಿ, ಖಂಡಿತವಾಗ್ಲೂ ಕೂಡ ಅದು ತುಂಬ ಒಳ್ಳೆಯದಾಗತ್ತೆ, ತುಂಬ ಚೆನ್ನಾಗಿ. ಅಂದರೆ ನಿಮ್ಗೆ ಆಗಿಲ್ಲ ಅಂತ ಬೇರೆಯವ್ರಿಗಾದ್ರು ತಿಳಿಸಿ ಇಂಥ ಕಡೆ ಇದೆ ಅಂತ. ಇದು ನೀವು ತಿಳಿಸಿ ಒಂದು ಮಾಹಿತಿ ಕೊಟ್ಟವ್ರಿಗೆ ಮದುವೆ ಆಯಿತು ಅಂತಂದರೂ ಕೂಡ ಆ ಒಂದು ಪುಣ್ಯದ ಫಲವೂ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ, ಗೊತ್ತಲ್ಲ. ಐಶ್ವರ್ಯ ಮತ್ತು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ, ಮತ್ತು ಐಶ್ವರ್ಯ ವಧುವರರ ಮಾಹಿತಿ ಕೇಂದ್ರ. ಖಂಡಿತವಾಗ್ಲೂ ಕೂಡ ನೀವು ಇದನ್ನು ರಿಜಿಸ್ಟರ್ ಆಗಿ ಯಾರ್ಯಾರು ಮದುವೆ ಆಗಿಲ್ಲ ಅಂತವ್ರು, ಗೊತ್ತಲ್ಲ. ಇದು ವಿಚಾರ.